ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣ ಅಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀಮುಖ್ಯಪ್ರಾಣಾವತಾರ ಭೂತಾನಾಂ. ಪ್ರಾತಃಸಂಕಲ್ಪ ಗದ್ಯದಲ್ಲಿ ವಿಭಾಗಿಸಿಕೊಂಡಿರುವಂತಹ ಎರಡನೇ ವಾಕ್ಯದಲ್ಲಿ ಇಲ್ಲಿಯವರೆಗೂ ನಾವು ಪಾಪಾವಿದ್ಧ ದೈತ್ಯಪೂಗಾವಿದ್ಧ ವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ಎಂಬುವ ವಿಶೇಷಣಗಳನ್ನು ಕುರಿತು ಹೇಳಿಕೊಂಡಿದ್ದಾಗಿದೆ.
ಇವತ್ತು ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಎಂಬುವ ವಿಷಯವನ್ನು ಹೇಳಿಕೊಡ್ತಾ, ಅದಕ್ಕಿಂತ ಮೊದಲು ಶ್ರೀ ವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ಎಂಬುವ ವಿಶೇಷಣದ ವಿವರಣೆ ಇವತ್ತು ಸ್ವಲ್ಪ ಹೇಳಿ, ಅದಾದ ನಂತರ ಬ್ರಹ್ಮವಾಯುಗಳು ಸರ್ವವೇದ ಪ್ರತಿಪಾದ್ಯರು ಸರ್ವಶಬ್ದವಾಚ್ಯರು ಎಂಬುವ ವಿಷಯವನ್ನು ಹೇಳುತ್ತೇನೆ. ನಾನು ಹಿಂದಿನ ಪ್ರವಚನದಲ್ಲಿ ಹೇಳಿದಂತೆ ಬ್ರಹ್ಮವಾಯುಗಳಿದ್ದರೂ ಇಬ್ಬರು ಸ್ವರೂಪತಃ ಸಮಾನರು. ಆದರೆ ಬ್ರಹ್ಮದೇವರು ಪದವಿ ನಿಮಿತ್ತವಾಗಿ ಕಿಂಚಿತ್ತು ಆಧಿಕ್ಯವುಳ್ಳವರು. ಬ್ರಹ್ಮವಾಯುಗಳಿಬ್ಬರೂ ಕೂಡ ಆಗಮಗಳಲ್ಲಿ ಎರಡು ಹೆಸರುಗಳಿಂದ ಅಲ್ಲಲ್ಲಿ ವ್ಯವಹರಿಸಲ್ಪಟ್ಟಿದ್ದಾರೆ. ಇನ್ನು ಬ್ರಹ್ಮವಾಯುಗಳ ಜ್ಞಾನ ವೇದಾದಿ ಆಗಮಜನ್ಯವಾದುದಲ್ಲ. ವೇದಗಳಲ್ಲಿ ಇವರ ಜ್ಞಾನಾನುಸಾರಿತ್ವ ಇದೆ. ಅಂದರೆ ಏನರ್ಥ? ಇವರ ಜ್ಞಾನಕ್ಕೆ ವೇದ ಸಂವಾದಿತ್ವ ಇದೆ. ಆಲೋಚನೆ ಮಾತ್ರದಿಂದ ಬ್ರಹ್ಮವಾಯುಗಳು ವಿಶ್ವದಲ್ಲಿರುವ ಎಲ್ಲ ವಸ್ತುಗಳ ಭೂತ ಭವಿಷ್ಯತ್ ವರ್ತಮಾನಗಳ ವಿಷಯಕವಾದ ಸರ್ವ ವಿಷಯಗಳನ್ನು, ವಿಶೇಷಗಳನ್ನು ತಿಳಿಯತಕ್ಕ ಸಾಮರ್ಥ್ಯವುಳ್ಳವರು. ಮಹಾಪ್ರತಿಭೆಯಿಂದ ಕೂಡಿರುವಂತಹ ಬ್ರಹ್ಮವಾಯುಗಳ ಜ್ಞಾನವು ಸರ್ವ ವೇದಾಧಿಕವಾದದ್ದು. ಅಂದರೆ ಬ್ರಹ್ಮವಾಯುಗಳ ಜ್ಞಾನ ವೇದಾಧಿಕವಾದದ್ದು, ವೇದಾದಿಗಳಿಂದ ಜನ್ಯವಾದದ್ದಲ್ಲ. ಇವರ ಜ್ಞಾನಕ್ಕೆ ವೇದದ ಸಂವಾದಿತ್ವವೇ ಇದೆ. ಇನ್ನು ಲಕ್ಷ್ಮೀನಾರಾಯಣರ ವಿಷಯದಲ್ಲಿ ಬ್ರಹ್ಮವಾಯುಗಳ ಜ್ಞಾನ ಎಂಥದ್ದು ಅಂತ ಹೇಳಿದರೆ, ಉಳಿದ ಎಲ್ಲ ಜೀವರ ಜ್ಞಾನಕ್ಕಿಂತ ಅನಂತ ಪಟ್ಟು ಅಧಿಕವಾಗಿದೆ, ಪೂರ್ಣವಾಗಿ ಇದೆ. ಅಂದರೆ ಜೀವೋತ್ತಮರಾದ ಬ್ರಹ್ಮವಾಯುಗಳ ಲಕ್ಷ್ಮೀನಾರಾಯಣರ ಜ್ಞಾನವು ಉಳಿದ ಎಲ್ಲ ಜೀವರಕ್ಕಿಂತ, ಅವರಿಗಿರುವ ರಮಾನಾರಾಯಣರ ಜ್ಞಾನಕ್ಕಿಂತ ಅನಂತ ಪಟ್ಟು ಅಧಿಕವಾದದ್ದು ಮತ್ತು ಪೂರ್ಣವಾದದ್ದು. ಬ್ರಹ್ಮವಾಯುಗಳಿಬ್ಬರೂ ಅನಾದಿ ಕಾಲದಿಂದ ಭಗವದ್ ಅಪರೋಕ್ಷ ಜ್ಞಾನ ಉಳ್ಳವರು.
ಬ್ರಹ್ಮವಾಯುಗಳು ಸ್ವಯಂ ಭಕ್ತಿ ಜ್ಞಾನಗಳಿಂದ ಪೂರ್ಣರಾಗಿದ್ದಾರೆ. ಅಷ್ಟೇ ಅಲ್ಲ, ಉಳಿದ ಎಲ್ಲ ಜೀವರ ಭಕ್ತಿ ಜ್ಞಾನಾದಿಗಳ ನಿಯಾಮಕರಾಗಿದ್ದಾರೆ. ಉಳಿದ ಜೀವರ ಭಕ್ತಿ ಜ್ಞಾನಾದಿಗಳನ್ನು ನಿಯಂತ್ರಣ ಮಾಡುವ ನಿಯಾಮಕರಾಗಿದ್ದಾರೆ ಬ್ರಹ್ಮ ವಾಯುಗಳಿಬ್ಬರು. ಇನ್ನು ವಾಯುದೇವರೇ ಅಧ್ಯಾತ್ಮ, ಅಧಿಭೂತ, ಅಧಿದೈವ ಎಂಬುದರಲ್ಲಿ ಮುಖ್ಯಪ್ರಾಣ ರೂಪದಿಂದ ಇದ್ದಾರೆ. ಸರ್ವತತ್ವಾಭಿಮಾನೀಚ ಸರ್ವಪ್ರಾಣಗಣಾಧಿಪಃ ಎಂದು ಮುಖ್ಯಪ್ರಾಣರ ಒಂದು ಮಹಿಮೆ ಸಂಗ್ರಹವಾಗಿ ಇಲ್ಲಿ ನಿರೂಪಿಸಲ್ಪಟ್ಟಿದೆ. ಮುಖ್ಯಪ್ರಾಣರೇ ಎಲ್ಲರಲ್ಲೂ ಇದ್ದಾರೆ ಅಂತ ಹೇಳ್ತಾ, ಇನ್ನು ಸರ್ವೇಂದ್ರಿಯಾಭಿಮಾನಿಸ್ಥ ಮುಖ್ಯಪ್ರಾಣಸ್ಥ ವಿಷ್ಣುನ ಪ್ರೇರಿತಃ ಶ್ರೀ ಚತುಷ್ಟ್ಯರ್ಥಂ ಕರಿಷ್ಯೇ ಕರ್ಮಚಾಖಿಲಂ ಅಂತ ಹೇಳಲ್ಪಟ್ಟಿದೆ. ಅಂದರೆ ಸರ್ವೇಂದ್ರಿಯಾಭಿಮಾನಿ ದೇವತೆಗಳ ಅಂತರ್ಯಾಮಿಯಾದ ಮುಖ್ಯಪ್ರಾಣನಲ್ಲಿರುವ ಭಗವಂತನಾದ ವಿಷ್ಣುವಿನಿಂದ ಪ್ರೇರಿತನಾಗಿ ವಿಷ್ಣು ಪ್ರೀತ್ಯರ್ಥವಾಗಿ ಎಲ್ಲ ಕರ್ಮಗಳನ್ನು ನಾನು ಆಚರಿಸುತ್ತೇನೆ ಎಂಬ ಅನುಸಂಧಾನ ಇರಬೇಕು, ಜ್ಞಾನ ಇರಬೇಕು ಅಂತ ಹೇಳಲ್ಪಟ್ಟಿದೆ. ಅಂದರೆ ಇಲ್ಲಿ ಸರ್ವ ಇಂದ್ರಿಯಗಳು, ಆ ಇಂದ್ರಿಯ ಅಭಿಮಾನಿ ದೇವತೆಗಳು, ಅವರಿಗೆ ಅಧಿಪತಿಯಾದಂತಹ ಮುಖ್ಯಪ್ರಾಣರು, ಇವರೆಲ್ಲರೂ ಕೂಡ ಅಸ್ವತಂತ್ರರು. ಭಗವಂತ ಒಬ್ಬನೇ ಸ್ವತಂತ್ರ. ನಮಗೆ ಮಧ್ವ ಸಿದ್ಧಾಂತದ ಮೂಲ ಸೂತ್ರ ಏನು? ಸ್ವತಂತ್ರಂ ಅಸ್ವತಂತ್ರಂಚ ದ್ವಿವಿಧಂ ತತ್ವಮಿಷ್ಯತೆ, ಸ್ವತಂತ್ರೋ ಭಗವಾನ್ ವಿಷ್ಣು. ಎರಡೇ ತತ್ವಗಳು ಜಗತ್ತಿನಲ್ಲಿ, ಒಂದು ಸ್ವತಂತ್ರ ತತ್ವ, ಇನ್ನೊಂದು ಅಸ್ವತಂತ್ರ ತತ್ವ. ಸ್ವತಂತ್ರ ತತ್ವದಲ್ಲಿ ಭಗವಂತ ಒಬ್ಬನೇ, ಇನ್ನು ಉಳಿದವರೆಲ್ಲರೂ ಕೂಡ ಅಸ್ವತಂತ್ರ ತತ್ವಕ್ಕೆ ಸೇರಿದವರು. ಆದ ಕಾರಣ ಇಂದ್ರಿಯಗಳು, ಆ ಇಂದ್ರಿಯಾಭಿಮಾನಿ ದೇವತೆಗಳು, ಇವರು ಅಸ್ವತಂತ್ರರು. ನಾವು ಇವಾಗ ಹೇಳಿದಂತೆ ಇವರಿಗೆ ವಾಯುದೇವರು ನಿಯಾಮಕರಾಗಿದ್ದಾರೆ, ಅಧಿಪತಿಗಳಾಗಿದ್ದಾರೆ. ಅಂತಹ ಸರ್ವ ಇಂದ್ರಿಯಾಭಿಮಾನಿ ದೇವತೆಗಳ ಅಂತರ್ಯಾಮಿಯಾದ ಮುಖ್ಯಪ್ರಾಣರು, ಮುಖ್ಯಪ್ರಾಣನಲ್ಲಿ ಅಂತರ್ಯಾಮಿಯಾಗಿರುವಂತಹ ಭಗವಂತ, ಭಗವಂತ ಒಬ್ಬನೇ ಸರ್ವತಂತ್ರ ಸ್ವತಂತ್ರ. ಅಂತಹ ಭಗವಂತನಿಂದ ಪ್ರೇರಿತರಾಗಿ ಮುಖ್ಯಪ್ರಾಣರು ಇಂದ್ರಿಯಾಭಿಮಾನಿ ದೇವತೆಗಳಿಗೆ ಪ್ರೇರಕರಾಗಿ ಆ ಇಂದ್ರಿಯಾಭಿಮಾನಿ ದೇವತೆಗಳು ಇಂದ್ರಿಯಗಳ ದ್ವಾರ ನಮ್ಮ ಎಲ್ಲ ಕರ್ಮಗಳನ್ನು ಮಾಡಿಸುತ್ತಿದ್ದಾರೆ ಎಂದು ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಸದಾ ಈ ಜ್ಞಾನ, ಈ ಅನುಸಂಧಾನ ನಮಗೆ ಇರಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಬ್ರಹ್ಮವಾಯುಗಳಿಬ್ಬರೂ ಸರ್ವಶಬ್ದ ವಾಚ್ಯರು, ಅನಂತ ವೇದ ಪ್ರತಿಪಾದ್ಯರು. ಬ್ರಹ್ಮವಾಯುಗಳಿಬ್ಬರು ಅಂದರೆ ಲಕ್ಷ್ಮೀನಾರಾಯಣರು ಸರ್ವಶಬ್ದವಾಚ್ಯರು, ಸಕಲ ವೇದ ಪ್ರತಿಪಾದ್ಯರು. ಬ್ರಹ್ಮವಾಯುಗಳು ಕೂಡ ಸರ್ವಶಬ್ದವಾಚ್ಯರು, ವೇದ ಪ್ರತಿಪಾದ್ಯರು ಅಂತ ಹೇಳಿದಾಗ ಬ್ರಹ್ಮವಾಯುಗಳಿಬ್ಬರೂ ಕೂಡ ಲಕ್ಷ್ಮೀನಾರಾಯಣರಿಗೆ ಸಮಾನರಾಗುತ್ತಾರಲ್ಲ ಎಂಬುವಂತಹ ಶಂಕ ನಮಗೆ ಬರುತ್ತೆ. ಆದರೆ ಹಾಗಲ್ಲ. ಲಕ್ಷ್ಮೀನಾರಾಯಣರು ಆದಷ್ಟು ಸರ್ವಶಬ್ದವಾಚ್ಯರು, ಲಕ್ಷ್ಮೀನಾರಾಯಣರು ಆದಷ್ಟು ಸರ್ವವೇದ ಪ್ರತಿಪಾದ್ಯರು ಬ್ರಹ್ಮವಾಯುಗಳು ಅಲ್ಲ. ಪರಮ ಮುಖ್ಯ ವೃತ್ತಿಯಿಂದ ಸಕಲ ವೇದ ಪ್ರತಿಪಾದ್ಯನೂ ಭಗವಂತ, ಸರ್ವಶಬ್ದವಾಚ್ಯನೂ ಭಗವಂತ. ಭಗವಂತನ ತರುವಾಯ ಲಕ್ಷ್ಮೀದೇವಿ ಸಕಲ ವೇದ ಪ್ರತಿಪಾದ್ಯಳು, ಸರ್ವಶಬ್ದವಾಚ್ಯಳು. ಈ ರಮಾನಾರಾಯಣರು ಆದ ಅನಂತರ ಬ್ರಹ್ಮವಾಯುಗಳು ಸರ್ವಶಬ್ದವಾಚ್ಯರು, ಸಕಲ ವೇದ ಪ್ರತಿಪಾದ್ಯರು. ದೃಷ್ಟಾಂತ ಯಾವುದು ಅಂತ ಹೇಳಿದರೆ, ವಾಯು ಬ್ರಹ್ಮರಿಬ್ಬರು ಪ್ರಣವವಾಚ್ಯರು ಅಂತ ಹೇಳ್ತಾರೆ. ನಾವು ಈಗಲೇ ಹೇಳಿಕೊಂಡಂತೆ ಓಂಕಾರ ಪ್ರಣವ, ಆ ಪ್ರಣವ ಅಕಾರ ಉಕಾರ ಮಕಾರ ನಾದ ಬಿಂದು ಘೋಷ ಶಾಂತ ಅತಿಶಾಂತ ಎಂಬ 8 ಅಕ್ಷರಗಳಿಂದ ಕೂಡಿಕೊಂಡಿದೆ ಅಂತ ಹೇಳಿದ್ದೆ. ಆ 8 ಅಕ್ಷರಗಳಿಂದ ಕೂಡಿಕೊಂಡಿರುವ ಓಂಕಾರ, ಅದರಲ್ಲಿರುವ ಅಕಾರ ಉಕಾರ ಮಕಾರ ಮೊದಲು 3 ಅಕ್ಷರಗಳಿಂದ ಬ್ರಹ್ಮವಾಯುಗಳು ಪ್ರತಿಪಾದ್ಯರು. ಎಲ್ಲ 8 ಅಕ್ಷರಗಳಿಂದ ಪ್ರತಿಪಾದ್ಯರಲ್ಲ, ಕೇವಲ ಅಕಾರ ಉಕಾರ ಮಕಾರಗಳಿಂದ ಮಾತ್ರ ಬ್ರಹ್ಮವಾಯುಗಳು ಪ್ರತಿಪಾದ್ಯರು. ಓಂಕಾರವಾಚ್ಯ ಪ್ರಾಣೋಸೌ ವೇದಾನುಕ್ತ ಗುಣಸ್ತಥಾ. ವಾಯುದೇವರು ಮುಖ್ಯಪ್ರಾಣರಾಗಿ ಓಂಕಾರವಾಚ್ಯರಾಗಿ ಇದ್ದು ವೇದಗಳಲ್ಲಿ ಹೇಳದಿರುವ ಗುಣಗಳನ್ನು ಸಹ ಉಳ್ಳವರಾಗಿದ್ದಾರೆ.
ಅಂದರೆ ಅರ್ಥ ಏನು ಅಂತ ಹೇಳಿದರೆ, ರಮಾನಾರಾಯಣರಂತೆ ಅಲ್ಲ ಅಂತ ಅರ್ಥದಲ್ಲಿ ನಾವು ಅದರನ್ನು ಸ್ವೀಕರಿಸಬೇಕೇ ಹೊರತು ರಮಾನಾರಾಯಣರಂತೆ ಅವರಿಗೆ ಸಮಾನವಾಗಿ ಬ್ರಹ್ಮವಾಯುಗಳು ಸಕಲವೇದ ಪ್ರತಿಪಾದ್ಯರು ಸರ್ವಶಬ್ದವಾಚ್ಯರು ಅಂತ ತಿಳಿದುಕೊಳ್ಳಬಾರದು ಅಂತ ಹೇಳ್ತಾರೆ. ಇನ್ನು ನಾರಾಯಣನ, ಭಗವಂತನಾದ ನಾರಾಯಣನ ಜ್ಞಾನಾದಿ ಪ್ರತಿಗುಣವೂ ಕೂಡ ಬ್ರಹ್ಮವಾಯುಗಳ ಗುಣಗಳಿಂದ ಅತ್ಯಂತ ವಿಲಕ್ಷಣವಾಗಿರುತ್ತೆ, ಅನಂತ ವಿಶೇಷದಿಂದ ಕೂಡಿಕೊಂಡಿರುತ್ತೆ. ಯಾಕೆ? ನಮಗೆ ತಿಳಿದಂತೆ ಭಗವಂತ ಅಪ್ರಾಕೃತನು, ಪ್ರಕೃತಿ ಸಂಬಂಧ ಇಲ್ಲದೇ ಇರುವವನು. ಬ್ರಹ್ಮವಾಯುಗಳು ಪ್ರಕೃತಿ ಸಂಬಂಧ ಉಳ್ಳವರು. ಆದ ಕಾರಣ ಭಗವಂತನ ಗುಣಗಳು ಬ್ರಹ್ಮವಾಯುಗಳ ಗುಣಗಳಕ್ಕಿಂತ ಅತ್ಯಂತ ವಿಲಕ್ಷಣವಾಗಿರುತ್ತೆ, ಅನಂತವಾಗಿ ಇರುತ್ತೆ. ಶಬ್ದ ಬ್ರಹ್ಮಾತ್ಮಕೋ ಬ್ರಹ್ಮ ಸರ್ವಶಬ್ದಾಭಿಧೇಯತಃ ಋತೇ ನಾರಾಯಣಾದೀನಾಂ ನಾಮ್ನಾಂ ಸ ವಿಷಯೋ ಯತಃ ಎಂದು ಭಾಗವತ ತಾತ್ಪರ್ಯ ನಿರ್ಣಯ ಹೇಳುತ್ತೆ. ಅಂದರೆ ನಾರಾಯಣ ಮೊದಲಾದಂತಹ ಶಬ್ದಗಳು ಭಗವಂತನಿಗೆ ಮಾತ್ರ ಸೀಮಿತವಾಗಿರುವಂತಹ ನಾಮಗಳು, ಶಬ್ದಗಳು. ಅವುಗಳನ್ನು ಹೊರತುಪಡಿಸಿ, ಅವುಗಳನ್ನು ಬಿಟ್ಟು ಬ್ರಹ್ಮವಾಯುಗಳು ಸರ್ವಶಬ್ದವಾಚ್ಯರು ಅಂತ ಹೇಳಲ್ಪಟ್ಟಿದೆ. ಏಕೆ ಅಂತ ಹೇಳಿದರೆ, ಆ ಶಬ್ದಗಳು ಕೇವಲ ಭಗವಂತನಿಗೆ ಮಾತ್ರ ಸೀಮಿತವಾದದ್ದು. ಆ ಶಬ್ದಗಳು ಬ್ರಹ್ಮವಾಯುಗಳಿಗೆ ಕೂಡುವುದಿಲ್ಲ. ಇನ್ನು ಬ್ರಹ್ಮವಾಯುಗಳು ಅವುಗಳನ್ನು ಹೊರತುಪಡಿಸಿ ಸರ್ವಶಬ್ದವಾಚ್ಯರು. ಅನಂತಾಮ್ನಾಯ ವೇದ್ಯೋಸೌ ವಿನಾ ವಿಷ್ಣೌ ಪ್ರಸಿದ್ಧತಃ ತಥೈವ ಸರ್ವನಾಮಾನಿ ಪ್ರವರ್ತಂತೆ ಚ ಮಾರುತೆ. ಈ ಪ್ರಮಾಣ ವಾಕ್ಯಗಳೆಲ್ಲವೂ ಕೂಡ ಬ್ರಹ್ಮವಾಯುಗಳನ್ನು ಸರ್ವಶಬ್ದವಾಚ್ಯರಾಗಿ ಹೇಳ್ತಾ ಇದೆ. ಆದರೆ ರಮಾನಾರಾಯಣರನ್ನ ಅವರ ಮೇರೆಗೆ, ಅವರ ಮಟ್ಟಕ್ಕೆ ಅಲ್ಲದೆ ಅವರ ಅನಂತರ ಬ್ರಹ್ಮವಾಯುಗಳು ಸರ್ವಶಬ್ದವಾಚ್ಯರು ಅಂತ ಹೇಳ್ತಾ ಇದೆ. ಬ್ರಹ್ಮವಾಯುಗಳು ಸರ್ವವೇದ ಪ್ರತಿಪಾದ್ಯರು ಎಂಬುವ ವಿಷಯವನ್ನು ಐತರೇಯ ಭಾಷ್ಯ ಹೀಗೆ ಹೇಳ್ತಾ ಇದೆ. ದ್ವಾವಾತ್ಮಾನೌ ಹಿ ದೇವೇಶು ದ್ವೌ ಪ್ರಾಣೌ ಚ ಚೇತನೌ ಅಜ್ಞಾನಾವಿಭವಾಸ್ಪೃಷ್ಟೌ ವಾಯುರ್ನಾರಾಯಣಶ್ಚ ತೌ ಸರ್ವವೇದೋದಿತೌ ತಸ್ಮಾದೇತೌ ದ್ವಾವೇವ ನಾಪರಃ ಅನ್ಯೇ ಚೈವ ಮಿತೈಃ ಶಬ್ದೈರುಚ್ಯಂತೆ ನಾಮಿತೈಃ ಕ್ವಚಿತು. ಏನಿದರ ಅರ್ಥ ಅಂತ ಹೇಳಿದರೆ, ಆತ್ಮಶಬ್ದವಾಚ್ಯರೂ ಇಬ್ಬರೇ, ಪ್ರಾಣಶಬ್ದವಾಚ್ಯರಾದ ಚೇತನರೂ ಇಬ್ಬರೇ. ಅಜ್ಞಾನ ಮತ್ತು ಅಭಿಭವ, ಅಭಿಭವ ಅಂದರೆ ಬೇರೆಯವರಿಂದ ಅತಿಕ್ರಮಿಸಲ್ಪಡುವುದು, ಈ ಎರಡರಿಂದ ರಹಿತರಾದವರು ಇಬ್ಬರೇ, ಅವರೇ ವಾಯುದೇವರು ಮತ್ತು ನಾರಾಯಣರು. ಇಲ್ಲಿ ನಾರಾಯಣ ಅಂತ ಹೇಳಿದರೆ ಲಕ್ಷ್ಮೀ ಸಹಿತನಾದ ನಾರಾಯಣನೇ ಹೊರತು ಲಕ್ಷ್ಮೀ ರಹಿತನಾದ ನಾರಾಯಣನು ಅಲ್ಲ. ವಾಯು ಅಂತ ಹೇಳಿದರೆ ಬ್ರಹ್ಮಸಹಿತನಾದ ವಾಯುದೇವರೇ ಹೊರತು ಬ್ರಹ್ಮರಹಿತರಾದ ವಾಯುದೇವರು ಅಲ್ಲ. ಈ ರೀತಿಯಾಗಿ ಸರ್ವವೇದ ಪ್ರತಿಪಾದ್ಯರು ಇಬ್ಬರೇ. ಆ ಇಬ್ಬರು ಯಾರು ಅಂತ ಹೇಳಿದರೆ ಲಕ್ಷ್ಮೀ ಸಹಿತನಾದ ನಾರಾಯಣ, ಇನ್ನೊಬ್ಬರು ಬ್ರಹ್ಮ ಸಹಿತನಾದ ವಾಯುದೇವರು. ಇವರಿಬ್ಬರೂ ಸರ್ವವೇದ ಪ್ರತಿಪಾದ್ಯರು. ಇನ್ನು ಉಳಿದ ದೇವತೆಗಳು ಪರಿಮಿತವಾದ ಕೆಲವು ವೇದ ಶಬ್ದಗಳಿಂದ ಮಾತ್ರ ವಾಚ್ಯರು, ಪ್ರತಿಪಾದ್ಯರು, ಸರ್ವ ಶಬ್ದಗಳಿಂದ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಒಟ್ಟು ಇವತ್ತಿನ ಪ್ರವಚನದ ಸಾರಾಂಶ ಏನು ಅಂತ ನಾವು ಮತ್ತೊಮ್ಮೆ ನೋಡಿದರೆ, ಬ್ರಹ್ಮವಾಯುಗಳು ಸ್ವರೂಪತಃ ಸಮಾನರು, ಆದರೆ ಬ್ರಹ್ಮ ಪದವಿ ನಿಮಿತ್ತಕವಾಗಿ ವಾಯುದೇವರಕ್ಕಿಂತ ಕಿಂಚಿತ್ ಆಧಿಕ್ಯವುಳ್ಳವರು. ಬ್ರಹ್ಮವಾಯುಗಳ ಜ್ಞಾನ ವೇದಾದಿ ಆಗಮ ಜನ್ಮವಾದದ್ದಲ್ಲ, ಇವರ ಜ್ಞಾನ ಅನುಸಾರವಾಗಿ ವೇದಗಳಲ್ಲಿ ಇರುತ್ತೆ, ಇವರ ಜ್ಞಾನಕ್ಕೆ ವೇದದ ಸಂವಾದಿತ್ವ ಇರುತ್ತೆ. ಇನ್ನು ಲಕ್ಷ್ಮೀನಾರಾಯಣರ ವಿಷಯದಲ್ಲಿ ಇವರ ಬ್ರಹ್ಮವಾಯುಗಳ ಜ್ಞಾನವು ಮಿಕ್ಕ ಉಳಿದ ಎಲ್ಲ ಜೀವರ ಜ್ಞಾನಕ್ಕಿಂತ ಅನಂತ ಮಡಿ ಹೆಚ್ಚಾಗಿರುತ್ತೆ. ಬ್ರಹ್ಮವಾಯುಗಳು ಸ್ವಯಂ ಭಕ್ತಿ ಜ್ಞಾನ ಪೂರ್ಣರಾಗಿದ್ದಾರೆ. ಅಷ್ಟೇ ಅಲ್ಲದೆ ಇತರ ಜೀವರ ಭಕ್ತಿ ಜ್ಞಾನಾದಿ ಗುಣಗಳ ನಿಯಾಮಕರೂ ಆಗಿದ್ದಾರೆ. ಇನ್ನು ಬ್ರಹ್ಮವಾಯುಗಳಿದ್ದರೂ ಇಬ್ಬರೂ ಸರ್ವಶಬ್ದ ವಾಚ್ಯರು, ಆದರೆ ರಮಾನಾರಾಯಣರಂತೆ ಸರ್ವಶಬ್ದ ವಾಚ್ಯರಲ್ಲ. ಭಗವಂತ ಸಕಲ ವೇದ ಪ್ರತಿಪಾದ್ಯನು ಪರಮ ಮುಖ್ಯ ವೃತ್ತಿಯಿಂದ, ಭಗವಂತನ ಅನಂತರ ಲಕ್ಷ್ಮೀದೇವಿ ಮುಖ್ಯ ವೃತ್ತಿಯಿಂದ ಸಕಲ ವೇದ ಪ್ರತಿಪಾದ್ಯಳು ಸರ್ವಶಬ್ದ ವಾಚ್ಯಳು. ರಮಾನಾರಾಯಣರ ಅನಂತರ ಬ್ರಹ್ಮವಾಯುಗಳಿಬ್ಬರೂ ಕೂಡ ಸಕಲ ವೇದ ಪ್ರತಿಪಾದ್ಯರು ಸರ್ವಶಬ್ದ ವಾಚ್ಯರು.
ಇಲ್ಲಿ ನಾರಾಯಣ ಅಂದರೆ ಲಕ್ಷ್ಮೀ ಸಹಿತನಾದ ನಾರಾಯಣನು, ವಾಯುದೇವರು ಅಂತ ಹೇಳಿದರೆ ಬ್ರಹ್ಮ ಸಹಿತನಾದ ವಾಯುದೇವರು. ಇವರು ಸರ್ವವೇದ ಪ್ರತಿಪಾದ್ಯರಾಗಿದ್ದಾರೆ, ಸರ್ವಶಬ್ದ ವಾಚ್ಯರಾಗಿದ್ದಾರೆ. ಇನ್ನು ಉಳಿದ ದೇವತೆಗಳು ಪರಿಮಿತವಾದ ಕೆಲವು ವೇದ ಶಬ್ದಗಳಿಂದ ವೇದ ವಾಚ್ಯರು ಪ್ರತಿಪಾದ್ಯರಷ್ಟೇ ಹೊರತು ಸರ್ವ ಶಬ್ದಗಳಿಂದ ಅಲ್ಲ ಎಂಬುವ ಈ ಪ್ರಮೇಯವನ್ನು, ತತ್ವರಹಸ್ಯವನ್ನು ನಮಗೆ ರಾಯರು ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಎಂಬುವ ಶಬ್ದಗಳಿಂದ ಹೇಳಿದ್ದಾರೆ. ಇನ್ನು ನಾಳೆ ಅನಂತಜೀವ‌ನಿಯಾಮಕ ಅಂತ ಎಂಬುವಂತಹ ಅನಂತರೂಪ ಭಗವತ್ ಕಾರ್ಯಸಾಧಕ ಎಂಬುವ ವಿಶೇಷಗಳ ವಿಶೇಷವಾದ ವಿವರಣೆಯನ್ನು ನಾಳೆ ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.